ಹಾಯ್, ಎಲ್ಲರಿಗೂ ನಮಸ್ಕಾರ. village book factory ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಬಂದು ಹಲವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗ ಆಗುತ್ತೆ, ಮಕ್ಕಳಲ್ಲಿ ಜನರಲ್ ನಾಲೆಡ್ಜ್ ಹೆಚ್ಚುತ್ತೆ. ಸೊ ಈ ವಿಡಿಯೋ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತ ಅಂದರೆ, ಅಥವಾ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತ ಅಂದರೆ, ದಯವಿಟ್ಟು ಮೊದಲು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಅಲ್ಲಿ ಮೂರು ಆಪ್ಷನ್ ಬರುತ್ತೆ, ಆಲ್, ಪರ್ಸನಲೈಸ್ಡ್, ಆನ್ ಅಂತ. ನೀವು ಆಲ್ ಅನ್ನೋ ಆಪ್ಷನ್ ನೀವು ಚೂಸ್ ಮಾಡಿದರೆ, ನಾವು ಯಾವುದೇ ಒಂದು ವಿಡಿಯೋ ಹಾಕಿದಾಗ ನಿಮ್ಮ ಮೊಬೈಲಿಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಸುಲಭವಾಗಿ ಹಾಗೂ ಬೇಗನೆ ವಿಡಿಯೋ ನೋಡಬಹುದು. ಆಗ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಹಾಗೂ ಕುಟುಂಬದವರಿಗೂ ಶೇರ್ ಮಾಡಿ. ಈಗ ನಾವು ಇಲ್ಲಿ ಗ್ರಹಗಳ ಪೂರ್ತಿ ವಿವರಗಳನ್ನು ತಿಳಿಯೋಣ. ಸೌರಮಂಡಲದಲ್ಲಿ ಸೂರ್ಯನ ಸುತ್ತ 8 ಗ್ರಹಗಳನ್ನು ಕಾಣಬಹುದು. ಸೂರ್ಯನಲ್ಲಿರುವ ಅನಿಲಗಳು ಹೈಡ್ರೋಜನ್ ಮತ್ತು ಹೀಲಿಯಂ. ಈ ವಿಡಿಯೋದಲ್ಲಿ ಗ್ರಹಗಳ ಸಂಪೂರ್ಣ ಮಾಹಿತಿ ಬಗ್ಗೆ ತಿಳಿದುಕೊಳ್ಳೋಣ. ಸೌರಮಂಡಲದಲ್ಲಿರುವ ಗ್ರಹಗಳ ಹೆಸರುಗಳು: ಮರ್ಕ್ಯುರಿ ಬುಧಗ್ರಹ, ವೀನಸ್ ಶುಕ್ರಗ್ರಹ, ಅರ್ತ್ ಭೂಮಿ, ಮಾರ್ಸ್ ಮಂಗಳ ಗ್ರಹ, ಜುಪಿಟರ್ ಗುರುಗ್ರಹ, ಸ್ಯಾಟರ್ನ್ ಶನಿಗ್ರಹ, ಯುರೇನಸ್ ಯುರೇನಸ್, ನೆಪ್ಚೂನ್ ನೆಪ್ಚೂನ್. ಈಗ ಈ ಒಂದು ವಿಡಿಯೋದಲ್ಲಿ ಬುಧಗ್ರಹದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಸೌರಮಂಡಲದಲ್ಲಿ ಅತ್ಯಂತ ಚಿಕ್ಕದಾದ ಗ್ರಹವಾಗಿದೆ. ಸೂರ್ಯನಿಗೆ ಹತ್ತಿರವಾದ ಗ್ರಹ. ಈ ಗ್ರಹವು ಹೆಚ್ಚು ಉಷ್ಣಾಂಶವಿರುವ ಗ್ರಹವಾಗಿದೆ. ಏಕೆಂದರೆ ಸೂರ್ಯನಿಗೆ ಅತಿ ಸಮೀಪವಾಗಿರುವುದರಿಂದ ಇದು ಯಾವುದೇ ರೀತಿ ಉಪಗ್ರಹಗಳನ್ನು ಹೊಂದಿಲ್ಲ. ಸೂರ್ಯನಿಗೆ ಸಮೀಪ ಇರುವ ಗ್ರಹ. ಅತ್ಯಂತ ವೇಗವಾಗಿ ಸೂರ್ಯನನ್ನು ಪರಿಭ್ರಮಿಸುತ್ತದೆ. ಈ ಗ್ರಹವು ಕಂದು ಬಣ್ಣದಿಂದ ಕೂಡಿದೆ. ಈ ಗ್ರಹಕ್ಕೆ ಗುರುತ್ವಾಕರ್ಷಣೆ ಕಡಿಮೆ ಇರುವುದರಿಂದ ಯಾವುದೇ ಉಪಗ್ರಹಗಳನ್ನು ತಿಳಿಯೋಣ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಬುಧ ಗ್ರಹದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದೀರಿ. ಇನ್ನು ಮುಂತಾದ ಹಲವಾರು ವಿಡಿಯೋಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.